ನಾವು ಏನು ನೋಡ್ತಾ ಇದ್ದೇವೋ, ಏನು ಕೇಳ್ತಾ ಇದ್ದೇವೋ, ಅದೇ ನಮ್ಮ ಒಳಗಡೆ ಬೆಳೀತಾ ಇದೆ. ಪ್ರತಿ ಸಲ ಫೋನ್ ಇಟ್ಕೊಂಡು ಸ್ಕ್ರೋಲ್ ಮಾಡ್ತಾ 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 ನಾವು ಏನು ನೋಡ್ತಾ ಇದ್ದೇವೆ, ಏನು ಕೇಳ್ತಾ ಇದ್ದೇವೆ ಅನ್ನೋದನ್ನೇ ನಾವು ಮರ್ತು ಬಿಡ್ತೇವೆ. ನಮ್ಮ ಮನಸ್ಸು ಒಂದು ಟೆಂಪಲ್ ಇದ್ದ ಹಾಗೆ. ಅದರಲ್ಲಿ ಗಾಸಿಪ್ಸು ಆಗಿರಬಹುದು, ಕಂಪ್ಯಾರಿಸನ್ಸ್ ಆಗಿರ್ಬೋದು, ಹೋಲಿಕೆ ಆಗಿರ್ಬೋದು, ಇವುಗಳಿಂದ ನಾವು ಒಂದು ಕಸದ ಬುಟ್ಟಿ ಥರ ಅದರೊಳಗೆ ಎಲ್ಲವನ್ನು ತುಂಬ್ತಾ ಇದ್ದೇವೆ. ನಾವು ಏನು ನೋಡ್ತೀವೋ, ಏನು ಕೇಳ್ತೀವೋ, ಅದೇ ನಾವು ಆಗ್ತೇವೆ, ಹಾಗೆ ನಾವು ಬೆಳೀತೇವೆ. ಒಂದು ನಿಮಿಷ ಇಲ್ಲಿ ಥಿಂಕ್ ಮಾಡೋಣ, ನಾವು ಏನು ನೋಡ್ತಾ ಇದ್ದೇವೋ ಅದು ನಮಗೆ ಪೋಷಣೆಯನ್ನು ಕೊಡ್ತಾ ಇದೆಯೋ ಅಥವಾ ನಮ್ಮನ್ನು ಖಾಲಿ ಮಾಡ್ತಾ ಇದೆಯೋ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಳೋಣ. ಟುಡೇಸ್ ಚಾಲೆಂಜ್ is, ಇವತ್ತಿನ ಚಾಲೆಂಜ್, ನಮ್ಮ ಅಕೌಂಟ್ನಲ್ಲಿ ಯಾವ ಅನ್ವಾಂಟೆಡ್ 3 ಅಕೌಂಟ್ಸ್ ಇದೆ, ಅವು ನಮ್ಮನ್ನು ಡ್ರೈನ್ ಮಾಡ್ತಾ ಇದೆ, ನಮ್ಮನ್ನು ಖಾಲಿ ಮಾಡ್ತಾ ಇದೆ ಅನ್ನೋ ಅಕೌಂಟ್ಸನ್ನು ಇವತ್ತು ನಾವು ಡಿಲೀಟ್ ಮಾಡೋಣ. ಏನಂತೀರಿ? Youth challenge accepted?